ಬಹಳ ಜನ ಈ ಲೋಕಸ್ಥರ ಜೊತೆಯಲ್ಲೇ ಇರೋದ್ರಿಂದ ಅವರ ಒಂದು ಮೆಂಟಾಲಿಟಿ ಇವರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಇವರಿಗೆ ಯೇಸು ಸ್ವಾಮಿಗೋಸ್ಕರ ನಿಂತು ಫಲ ಕೊಟ್ಟವರು, ಯೇಸು ಸ್ವಾಮಿಗೋಸ್ಕರ ಮರಣ ಹೊಂದವರು ಮೈಂಡಲ್ಲಿ ಓಡ್ತಾ ಇರಬೇಕು. ಇಷ್ಟು ಮಂದಿ ಸಾಕ್ಷಿಗಳು ಮೇಧೋಪಾದಿಯಲ್ಲಿ ಇರ್ಬೇಕಾದ್ರೆ ಅವ್ರನ್ನ ಗುರಿ ಇಟ್ಟು ಓಡೋದು ಬಿಟ್ಟುಬಿಟ್ಟು ಅವರಿಗೋಸ್ಕರ ಅವ್ರನ್ನ ಮುಂದೆ ನಿಂತ್ಕೊಂಡು ಆ ಗುರಿಯನ್ನು ಸಾಧಿಸಬೇಕು, ಅವರಾಗಿ ನಾವು ಮಾರ್ಪಡಬೇಕು. ಯೇಸು ಸ್ವಾಮಿ ಯಾವ ರೀತಿ ನನ್ನನ್ನು ಫಾಲೋ ಮೀ ಅಂತ ಹೇಳಿದ್ರು, ಯೇಸು ಸ್ವಾಮಿಗೋಸ್ಕರ ಅವರು ರಾಜನಾಗಿದ್ರು ಕೂಡ ಎಷ್ಟೆಲ್ಲ ಹಿಂಸೆಗಳು ಎಲ್ಲ ಹೊಡೆದು ಆತ್ಮಿಕ ಹೋರಾಟವನ್ನು ಜಯ ಹೊಂದಿ, ಸಿಲುಬೆಯಲ್ಲಿ ಜಯ ಹೊಂದಿ, ಅವರು ಇದೇ ಸಿಲುಬೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬರದೇ ಇದ್ದಿದ್ರೆ ಪಾಪದಿಂದ ಬಿಡುಗಡೆ ಇಲ್ಲ. ಎರಡನೇದು ಹೆಂಗ್ ಬಾಳೋದು, ಅವ್ರು ಹೆಂಗೆ ಸೈತಾನನ್ನು ಸೋಲಿಸಿದ್ರು ಕೂಡ ಸೈತಾನನ ಆದಾಮನ ಸೋತಾದ, ಈ ಎರಡನೇ ಆದಾಮ ಜಯ ಹೊಂದಿ ಸ್ಪಿರಿಚುವಲ್ ಅಲ್ಲಿ ಪರಿಶುದ್ಧಾತ್ಮ ಅಭಿಷೇಕದಲ್ಲಿ ಇದ್ದು ಹೆಂಗೆ ಸತ್ ಮೇಲೆ.